ಗಂಗವ್ವ ತಾಯಿ, ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿ. ಬಾತಾಯಿ ಬಾತಾಯಿ ಬಾರವ್ವ ತಾಯಿ, ಗಂಗವ್ವ ತಾಯಿ ನೀರವ್ವ ತಾಯಿ, ನೆಲದ ಕಣ ಕಣದಾಗ ಮನದ ಪದ ಪದರಾಗ ತುಂಬವ್ವ ತಾಯಿ, ಜೀವನ ನೀನೆಮಗೆ ನೀಡವ್ವ ತಾಯಿ. ನೀನೊಬ್ಬಳಿದ್ದರೆ ಜಗದಾಗ ನಭದಾಗ ಜಳ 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 ಜಲ ಜಲ ತಾಯಿ, ಹೊಳೆಯವ್ವ ತಾಯಿ ನೀರವ್ವ ತಾಯಿ. ನೆಲದ ಒಳ ಹೊರಗೆಲ್ಲ ಪ್ರಾಣದ ತುಂಬೆಲ್ಲ ನಗು ನಗುತ ನಲಿಯುತ್ತ ಪುಟಿಯುತ್ತ ಕುಣಿಯುತ್ತ ಚಿಮ್ಮುತ್ತ ಜಿಗಿಯುತ್ತ ಹರಿಯುತ್ತ ಸುರಿಯುತ್ತ ಧೋ ಧೋ ಬಾರವ್ವ ನೀರವ್ವ ತಾಯಿ. ಒಣಗಿದ ನೆಲದಾಗ ಹಸಿ ಹಸಿರು ನೆಡಲಾಕ, ಉಸಿರುಸಿರು ಉಳಿಸಾಕ ಕೊಳೆಯೆಲ್ಲ ತೊಳೆಯಾಕ, ಭರ ಭರ ಥರ ಥರ ಜೀವದ ತುಣುಕಾಗಿ ಮೈ ಮನಸ ಹೊಲಸೆಲ್ಲ ತೊಳೆಯವ್ವ ತಾಯಿ, ನೀರವ್ವ ತಾಯಿ ಗಂಗವ್ವ ತಾಯಿ, ಬಾರವ್ವ ತಾಯಿ ಗಂಗವ್ವ ಮಾಯಿ, ಬಾತಾಯಿ ಬಾತಾಯಿ ನೀರವ್ವ ತಾಯಿ. ನೀರವ್ವ ಗಂಗವ್ವ ಮಳಿಯಾಗ ಬಾರವ್ವ, ಹೊಳೆಯಾಗ ಹರಿಯವ್ವ, ಒಣಗಿದ ನೆಲದಾಗ ಹಸುರಾಗಿ ಹೊಳೆಯವ್ವ, ಕಲಕಲ ನದಿಯಾಗಿ ಹನಿ ಹನಿ ಕಣಕಣ ಬಾತಾಯಿ ಬಾತಾಯಿ ಬಾರವ್ವ ತಾಯಿ ಗಂಗವ್ವ ತಾಯಿ.